ಈಗ ಸುಮಾರು ಜನ ಜೀವನದಲ್ಲಿ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ ಒಂದಷ್ಟು ದುಡುಕಿನ ನಿರ್ಧಾರ ತಗೊಂಡ್ಬಿಡ್ತಾರೆ.
ಚೆನ್ನಾಗಿತ್ತು. ಹ್ಞೂ.
ನಮ್ಮ ಲೈಫಲ್ಲಿ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ.
ಹಾಂ ಹಾಂ
ಸಣ್ಣ ಪುಟ್ಟದೇನೋ ಆಗಿರುತ್ತೆ, ಅದು ಆಮೇಲೆ ಸರಿ ಹೋಗ್ಬೋದು. ಬಟ್ ಅವ್ರು ಹಂಗೆಲ್ಲ ಯೋಚನೆನ ಮಾಡಲ್ಲ, ತಪ್ಪು ತಪ್ಪು ನಿರ್ಧಾರಗಳನ್ನ ತಗೊಂಡ್ಬಿಡ್ತಾರೆ, ಜೀವನ ಹಾಳು ಮಾಡ್ಕೊಂಡ್ಬಿಡ್ತಾರೆ.
ಹಾಂ ಹಂಗೆ ಹಾಂ
ನೀವು ಇಷ್ಟು ಕಷ್ಟ ಇದ್ರೂ ಕೂಡ ಮತ್ತೆ ಜೀವನ ಕಟ್ಕೋಬೇಕು, ನಮ್ಮ ಮಕ್ಳಿಗೆ ಜೀವನ ಕಟ್ಕೋಬೇಕು ಅಂತ ಮುಂದೆ ಬಂದ್ರಿ.
ಹಾಂ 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 ಮತ್ತು ಅದೇ ರೀ ನಮ್ಮ ಮಾಡೋದು. ಅದೇ ಮಾಡಿದ್ರೆ ದೇವ್ರಿಗೆ ಮೆಚ್ಚಿಗೆ, ಮನುಷ್ಯರಿಗೆ ಮೆಚ್ಚಿಗೆ. ಅಡ್ಡ ದಾರಿ ತುಳಿದ್ರೆ ಅದು ಮೆಚ್ಚಿಗೆ ಆಗಂಗಿಲ್ಲ ರೀ.
ಹ್ಮ್ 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 ಹ್ಮ್
ಇದೇನು ಜೀವನ, ಕಷ್ಟದಲ್ಲಿ ಹೋಗೋದೇ ಜೀವನ. ಸುಖದಲ್ಲಿ ಯಾರಾದರೂ ಮಾಡ್ತಾರೆ ಬಿಡಿರಿ, ಕಷ್ಟ ಗೆದ್ದು ಬಂದವರೇ ಅವರು.
ನೀವು ಆ ಜಾಹ್ನವಿಗೂ ಒಂದ್ ಮಾತು ಹೇಳಿದ್ರಿ, ಡಿವೋರ್ಸ್ ವಿಚಾರಕ್ಕೆ ಹೇಳಿದ್ರಿ ನೀವು.
ಹಾಂ ಹಾಂ ಹೌ ಹೌದು ಕೇಳಿದೆ ರೀ.
ಹ್ಮ್
ಹ್ಞೂ ಹಾಗೆಲ್ಲ ಆಗಬಾರ್ದಮ್ಮ, ಎಷ್ಟೇ ಜಗಳ ಮಾಡಿದರು ಎಷ್ಟೇ ಇದು ಮಾಡಿದರು ಹೊಂದ್ಕೊಂಡಿರ್ಬೇಕು ಗಂಡಗೆ ಅಂತ ಹೇಳಿದೆ ರೀ.
ಹ್ಮ್
ಹಂಗಲ್ಲ ಮಲ್ಲಮ್ಮ, ತುಂಬ ಕಿರಿಕಿರಿ ಕೊಡ್ತಿದ್ರು, ತುಂಬ ಕಿರಿಕಿರಿ ಕೊಟ್ಟರೆ ನಿಂಬಲ್ಲಿ ಇರ್ತಾರೆ ಸಾಲ ಮಾಡ್ಕೊಳ್ಳೋದು, ಹಾಗೆಲ್ಲ ಗಂಡನ ಬಿಟ್ಟು ದೂರ ಇರಬಾರ್ದು ಅಂತ ಹೇಳಿದೆ ರೀ ನಾನೆಲ್ಲ.
ಹ್ಮ್ ಹ್ಮ್.
ಹಾಗೆಲ್ಲ ಆಗಲ್ಲ ಮಲ್ಲಮ್ಮ ಅಂತಂದ್ರು. ಸುಮ್ಮನಾದೆ ರೀ ಏನು.